Hello friends, welcome back to Gruhiniya Kalike. Friends, ಇದನ್ನು ನಾನು ಶಿವಪೂಜೆಗೆ ಮಾತ್ರವಲ್ಲ ಆರೋಗ್ಯಕ್ಕೂ ಸಹ ಬೇಕು ಬಿಲ್ವಪತ್ರೆ ಅನ್ನೋದ್ರ ಬಗ್ಗೆ. ಬಿಲ್ವಪತ್ರೆನ ನಾವು ಪ್ರತಿದಿನ ಬಳಸೋದ್ರಿಂದ, ಅಂದರೆ ಅದನ್ನು ನಾವು ಸೇವನೆ ಮಾಡೋದ್ರಿಂದ ಅದರಿಂದ ನಮ್ಗೇನೇ ಬೆನಿಫಿಟ್ ಸಿಗುತ್ತೆ ಅಂತ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಹೀಗೆ ನನ್ನ ಗೃಹಿಣಿಯ ಕಲಿಕೆ ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಶಿವಪೂಜೆಗೆ ನಾವು ಬಳಸುವಂತಹ ಬಿಲ್ವಪತ್ರೆಯಲ್ಲಿ ಏನೇನು ಪ್ರಯೋಜನ ಇದೆ ಅಂತ ನೋಡೋಣ. ಇದರಲ್ಲಿ vitamin A, vitamin C, calcium, potassium, vitamin B1, B6 ಅನ್ನು ಹೊಂದಿದೆ. ಹಾಗಾದ್ರೆ ಅದೇನು ಅಂತ ತಿಳ್ಕೊಳ್ಳೋಣ. ಇದರಲ್ಲಿ ಫೈಬರ್ ಸಹ ಇದೆ. ಇದನ್ನ ನಾವು ಪೂಜೆಗಷ್ಟೇ ಅಷ್ಟೇ ಅಲ್ಲ, ನಾವು ಇದನ್ನ ತಿಂತಾ ಬಂದ್ರೆ, ಸೇವನೆ ಮಾಡ್ತಾ ಬಂದ್ರೆ ರೋಗ ನಿರೋಧಕ ಶಕ್ತಿಯು ಸಹ ನಮ್ಮಲ್ಲಿ ಹೆಚ್ಚಾಗುತ್ತೆ. ಹಸಿವನ್ನು ಸಹ ಹೆಚ್ಚಿಸಲು ಬಿಲ್ವಪತ್ರೆಯನ್ನ ಸೇವನೆ ಮಾಡಿ ಫ್ರೆಂಡ್ಸ್. ಹೌದು, ಯಾರಿಗೆ ಹಸಿವು ಆಗೋದಿಲ್ವೋ ಅಂತವರು ಬಿಲ್ವಪತ್ರೆಯನ್ನ ಒಣಗಿಸಿ ಒಂದು ಚಮಚ ಪುಡಿಯನ್ನ ಒಂದು ಲೋಟ ಮಜ್ಜಿಗೆಗೆ ಬೆರೆಸಿ ಪ್ರತಿದಿನ 3 ದಿನದವರೆಗೂ ಸೇವಿಸಬೇಕು. ಹೀಗೆ ಮಾಡೋದ್ರಿಂದ ಹಸಿವು ಅವರಿಗೆ ಹೆಚ್ಚಾಗುತ್ತೆ. ಗ್ಯಾಸ್ಟ್ರಿಕ್ ಅಲ್ಸರ್ ಸಹ ಇದು ಕಡಿಮೆ ಮಾಡುತ್ತೆ. ಯಾರಿಗಾದ್ರೂ ಮಲಬದ್ಧತೆ ಅಂದ್ರೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದ್ರೆ ಅಂತವರು ಸಹ ಇದನ್ನ ಸೇವನೆ ಮಾಡ್ತಾ ಬನ್ನಿ. ಹೇಗೆ ಅಂದ್ರೆ ಸ್ವಲ್ಪ ಪ್ರಮಾಣದ ಉಪ್ಪು ಮತ್ತು ಕರಿಮೆಣಸಿನೊಂದಿಗೆ ಬಿಲ್ವಪತ್ರೆಯನ್ನ ಬೆರೆಸಿ ಸೇವಿಸುವುದರಿಂದ ಮಲಬದ್ಧತೆ ಸಹ ನಿವಾರಣೆ ಆಗುತ್ತೆ. ಮಧುಮೇಹಕ್ಕೆ ಬಿಲ್ವಪತ್ರೆ. ಬಿಲ್ವಪತ್ರೆಯಲ್ಲಿ ಪೆಂಟನಿಸ್ ಮತ್ತು ಮಾರ್ಮಲೋಸಿನ್ ಎಂಬ ಅಂಶವಿದೆ. ಇದು ಸಕ್ಕರೆಯ ಮಟ್ಟವನ್ನು ಸಾಮಾನ್ಯವಾಗಿ ಇರಿಸುತ್ತದೆ. ದೇಹದಲ್ಲಿನ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಪರಿಣಾಮಕಾರಿಯಾಗಿ ನಿಯಂತ್ರಣದಲ್ಲಿ ಇಟ್ಕೊಳ್ಳುತ್ತೆ. ಯಾರಿಗಾದರೂ ಮಧುಮೇಹ ಇದ್ರೆ ಅಂಥವರು ಬಿಲ್ವಪತ್ರೆಯನ್ನ ಸೇವನೆ ಮಾಡ್ತಾ ಬನ್ನಿ ಫ್ರೆಂಡ್ಸ್, ಮಧುಮೇಹವನ್ನು ಕಂಟ್ರೋಲ್ನಲ್ಲಿ ಇಟ್ಕೋಬಹುದು. ಜಠರದ ಹುಣ್ಣಿಗೆ ಬಿಲ್ವಪತ್ರೆಯನ್ನು ಬಳಸಿ. ಬಿಲ್ವಪತ್ರೆಯ ಕಷಾಯವನ್ನು ಜಠರದ ಹುಣ್ಣಿನ ಸಮಸ್ಯೆಗೆ ಇದು ಒಂದು ಅತ್ಯುತ್ತಮವಾದ ಪರಿಣಾಮಕಾರಿಯಾದ ಔಷಧಿ ಅಂತಲೇ ಹೇಳ್ಬೋದು. ಬಿಲ್ವಪತ್ರೆಯ ಎಲೆಯನ್ನ ರಾತ್ರಿ ನೀರಿನಲ್ಲಿ ನೆನೆಸಿ ನಂತರ ಆ ನೀರನ್ನು ಕುಡಿತಾ ಬನ್ನಿ. ಹೀಗೆ ಮಾಡೋದ್ರಿಂದ ನಿಮಗೆ ಜಠರದ ಹುಣ್ಣಿನ ಸಮಸ್ಯೆ ಇರೋದಿಲ್ಲ. ನಾವು ಬಿಲ್ವಪತ್ರೆಯನ್ನ ಸೇವನೆ ಮಾಡ್ತಾ ಬಂದ್ರೆ ಶೀತ, ಜಠರದ ಉರಿತ ಹಾಗೂ ಅಜೀರ್ಣದಿಂದ ಆಗುವಂತಹ ತೊಂದರೆಗಳು ಸಹ ನಿವಾರಣೆ ಆಗುತ್ತೆ. ಬಿಲ್ವಪತ್ರೆಯ ರಸವನ್ನ ಕುಡಿಯೋದ್ರಿಂದ ಹೊಟ್ಟೆಗೆ ಸಂಬಂಧಿಸಿದ ಅನೇಕ ಕಾಯಿಲೆಗಳು ಸಹ ದೂರ ಆಗುತ್ತೆ. ನೆಗಡಿಯಾದಾಗ ಬಿಲ್ವಪತ್ರೆಯ ರಸವನ್ನು ಸ್ವಲ್ಪ ಸ್ವಲ್ಪವೇ ಕುಡಿಯುತ್ತಿದ್ದರೆ ಪ್ರಯೋಜನವಾಗುತ್ತೆ, ನೆಗಡಿ ಸಹ ಕ್ಯೂರ್ ಆಗ್ತಾ ಬರುತ್ತೆ. ಬಿಲ್ವಪತ್ರೆಯನ್ನು ಅರೆದು ತಲೆಗೆ ಲೇಪಿಸಿಕೊಳ್ಳಬೇಕು. ಅರ್ಧ ಗಂಟೆಗೆ ನಂತರ ಹಾಗೆ ಬಿಟ್ಟು ನಂತರ ಕೂದಲನ್ನು ತೊಳಿತಾ ಬಂದರೆ ಹೀಗೆ ಮಾಡೋದ್ರಿಂದ ತಲೆಯ ಒಟ್ಟು ಸಹ ನಿವಾರಣೆ ಆಗುತ್ತೆ. ಯಾರಿಗಾದ್ರೂ ಡ್ಯಾಂಡ್ರಫ್ ಇದ್ರೆ ಬಿಲ್ವಪತ್ರೆಯನ್ನು ಅರೆದು ತಲೆಗೆ ಹಚ್ಕೊಳ್ಳಿ ಫ್ರೆಂಡ್ಸ್. ಹೀಗೆ ಮಾಡೋದ್ರಿಂದ ಡ್ಯಾಂಡ್ರಫ್ ಸಹ ಕ್ಯೂರ್ ಆಗುತ್ತೆ. ಬಿಲ್ವಪತ್ರೆಯ ಎಲೆಯ ರಸವನ್ನ ಪ್ರತಿದಿನ ಮೈಗೆ ಹಚ್ಚಿಕೊಂಡು ಅರ್ಧ ಗಂಟೆ ನಂತರ ಬಿಟ್ಟು ಸ್ನಾನ ಮಾಡೋದ್ರಿಂದ ಚರ್ಮದ ಮೇಲಾಗುವಂತಹ ಕಜ್ಜಿ ತುರಿಕೆಗಳನ್ನು ಸಹ ನಿವಾರಣೆ ಮಾಡ್ಕೋಬಹುದು. ಕೆಲವರಂತೂ ಕೂದಲು ನಮ್ದು ತುಂಬಾನೇ ಉದುರುತ್ತಪ್ಪ, ಡ್ಯಾಂಡ್ರಫ್ ಇದೆ ಅಂತ ಯೋಚನೆ ಮಾಡ್ತಾ ಇರ್ತಾರಲ್ಲ, ಅಂಥವ್ರು ಸಹ ಬಿಲ್ವಪತ್ರೆನ ನುಣುಪಾಗಿ ಅರೆದು ಅದನ್ನ ತಲೆಯ ಕೂದಲಿನ ಬುಡದಲ್ಲಿ ಚೆನ್ನಾಗಿ ಹಚ್ಕೊಂಡು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡೋದ್ರಿಂದ ಕೂದಲು ಆರೋಗ್ಯಕರವಾಗಿರುತ್ತೆ ಹಾಗೂ ಸೊಂಪಾಗಿ ಬೆಳೆದು ಕೂದಲಿನ ಸಮಸ್ಯೆಗಳು ಸಹ ದೂರ ಆಗುತ್ತೆ.
ಇನ್ನು ವಾತ, ಪಿತ್ತ, ಕಫ ಅಂತ ಈ ಮೂರು ದೋಷಗಳನ್ನು ಸಮತೋಲನಗೊಳಿಸಲು ಸಹಾಯವನ್ನ ಮಾಡುತ್ತೆ ಬಿಲ್ವಪತ್ರೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಶಿವನಿಗೆ ಪ್ರಿಯವಾದ ಬಿಲ್ವಪತ್ರೆನ ನಾವು ಪೂಜೆಯ ನಂತರ ಎಸೆಯೋ ಬದಲು ಅದನ್ನು ನಾವು ಪ್ರತಿದಿನ ಸೇವನೆ ಮಾಡ್ತಾ ಬಂದರೆ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ? ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ. ಹೀಗೆ ನನ್ನ ಗೃಹಿಣಿಯ ಕಲಿಕೆ ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. Thank you for watching. Thank you.